ನಮಸ್ತೆ.
ನಮಸ್ತೆ.
ಬೆಂಗಳೂರು ಸ್ವತಂತ್ರ ಉದ್ಯಾನವನದಲ್ಲಿ ಸತತವಾಗಿ 2 ತಿಂಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಲೆಮಾರಿ ಸಮುದಾಯಕ್ಕೆ 3% ಇಂದ ಈಗ 1% ಮೀಸಲಾತಿ ಕೇಳ್ತಾ ಇದ್ದಾರೆ. ಅದಕ್ಕೆ ನೀವು ಬೆಂಬಲ ಸೂಚಿಸಕ್ ಬಂದಿದ್ದೀರಾ, ಬೆಂಬಲ ಸೂಚಿಸಿದ್ದೀರಾ. ತಮ್ಮ ಕೊರಚ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ ಅಂತೀರಾ. ಏನ್ ಸರ್ ಅನ್ಯಾಯ ಆಗಿದೆ?
ಸರ್, ನಮ್ಮ ಕೊರಚ ಸಮಾಜ ಸಂವಿಧಾನ ಬಂದು 78 ವರ್ಷ, 79 ವರ್ಷ ಆದ್ರೇನು ನಮ್ಮ ಕೊರಚ ಸಮಾಜದಲ್ಲಿ ಒಂದು ಶಿಕ್ಷಣ ಬಗ್ಗೆ, ರಾಜಕೀಯ ಬಗ್ಗೆ, ಸಾಮಾಜಿಕ ಬಗ್ಗೆ ಯಾವುದೇ ಸವಲತ್ತು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು ನಾವು ವಂಚಿತರಾಗಿರ್ತಕ್ಕಂಥ ನಮ್ಮ ಕೊರಚ ಸಮಾಜ ಇವತ್ತು ತಬ್ಬಲಿ ಸಮಾಜ ಆಗಿದೆ. ಇವತ್ತು ಏನು ಆರ್ಟಿಕಲ್ 53, ಇವತ್ತು ಅಂಬೇಡ್ಕರ್ ಸಂವಿಧಾನ ಬಂದಾಗ ನಮ್ಮನ್ನ ಕೊರಚ ಸಮಾಜ ಏನು ಆರ್ಟಿಕಲ್ 53 ಅಂತ ಮಾಡಿದ್ರು, ಆ ಸಂವಿಧಾನನೇ ನಮಗೆ ಜಾರಿ, ನಮಗೆ ಇವತ್ತಿನವರೆಗೂ ನಮಗೆ ಸಂವಿಧಾನದಲ್ಲಿ ನಾವು ಯಾವ್ದು ಸವಲತ್ತನ್ನು ಪಡ್ಕೊಳಕ್ಕೆ ಆಗಿಲ್ಲ. ರಾಜಕೀಯದಲ್ಲಿ ನಾವು ಯಾವ ವಂಚಿತರಾಗಿರ್ತಕ್ಕಂಥ ಸಮಾಜ ನಮ್ಮ ಇವತ್ತು ತಬ್ಬಲಿ ಸಮಾಜ ಆಗಿದೆ. ಇವತ್ತು ಕೊರಚ ಸಮಾಜ ಇವತ್ತು ಏನು ಆರ್ಟಿಕಲ್ 53ರಲ್ಲಿ ನಾವು ಏನಂತ ಘೋಷಣೆ ಮಾಡಿದ್ದಾರೆ, ಕೊರಚ ಸಮಾಜ ಏನಂತ ಕೂದಲು ಏರ್ಪಿನ್ನು ಮತ್ತು ಇವತ್ತು ಗುಡಿಸಲುಗಳಲ್ಲಿ ಅವರು ಜೀವನ ಮಾಡ್ತಕ್ಕಂಥ ಸಮಾಜ ಇವತ್ತು ಕೊರಚ ಸಮಾಜ. ಇವತ್ತು ಒಂದು ಸ್ಕೂಲ್ ಇಲ್ಲ, ಆ ಕಾಡುಗಳಲ್ಲಿ ವಾಸ ಮಾಡ್ತಕ್ಕಂಥ ಸಮಾಜ ಇವತ್ತು ಕೊರಚ ಸಮಾಜ. ಇವತ್ತು ಒಂದು ಹಾಲಿಲ್ಲ, ಸಮುದಾಯ ಭವನ ಇಲ್ಲ, ಹಳ್ಳಿಗಳಿಗೆ ಹೋದ್ರೆ ಒಂದು ರೋಡಿ ವ್ಯವಸ್ಥೆ ಇಲ್ಲ, ಮನೆಗಳ ವ್ಯವಸ್ಥೆ ಇಲ್ಲ, ಸರಿಗೆ ಗುಡಿಸಲು ಮುಕ್ತ ಕರ್ನಾಟಕ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಏನು ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾತಾಡಿದ್ರಿ, 136 ಸೀಟ್ ಗೆಲ್ಸ್ಕೊಂಡ್ರಿ ಕರ್ನಾಟಕ ಸರ್ಕಾರದಲ್ಲಿ. ಇವತ್ತು ಏನು ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಏನು ಇವತ್ತು ಸ್ಪೀಕರ್ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ಇವತ್ತು ಅದೆಲ್ಲ ನಿಮ್ಮ ನೆನಪಲ್ಲಿಲ್ವಾ? ನಾವು ನಮ್ಮ ಕೊರಚ ಸಮಾಜನ ನಾವು ಇವತ್ತು ಏನು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಏನೇ ನಿಮ್ಮ ಕುಮಾರಕೃಪಕ್ಕೆ ಬಂದಾಗ ನಿಮ್ಮನ್ನ ಭೇಟಿ ಮಾಡೋಣ ಅಂತಂದ್ರೆ ನಮ್ಮ ಕೊರಚ ಸಮಾಜದವರು ನಾಯಕರು ಬಂದಾಗ ನಮ್ಮನ್ನ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಕೆ.ಎನ್. ಪ್ರಭಣ್ಣವರು ಮತ್ತೆ ವೈ ಕುಮಾರ್ ಅವರು, ಪಾವನ್ಪುರದ ಆನಂದಪ್ಪನವರು ಮತ್ತೆ ನಾಗರಾಜ್ ಅವರು ಮಾಚಳ್ಳಿ ಇವರೆಲ್ಲ ಬಂದಾಗ ಮತ್ತೆ ನಾಗಭೂಷಣ್ ಸ್ವಾಮಿ ಅವರು ಬಂದಿದ್ರು. ಅರ್ಧ ಗಂಟೆ ಒಂದು ಗಂಟೆ ಇಡ್ಲಿ ನಿಮ್ಮನ್ನ ಕಾಯ್ಬೇಕಾಗಿತ್ತಲ್ವಾ? ನಾವು ನಿಮಗೋಸ್ಕರ ಬಂದು ನಿಮ್ಮನ್ನ ಭೇಟಿ ಮಾಡೋಣ, ಮಾತಾಡೋಣ, ನಮ್ಮ ಕೊರಚ ಸಮಾಜದ ಅಹವಾಲನ್ನ ನಿಮ್ಮ ಹತ್ರ ತೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಬಂದ್ರೆ ನಮ್ಮನ್ನ ಏ ಎಷ್ಟೇ ಬರ್ತೀಯ ನೀನು ಅಂತ ಹೇಳ್ಬಿಟ್ಟು ಹೇಳ್ತಿರಲ್ಲ. ನಾವು ಕೊರಚ ಸಮಾಜ ನಿಮ್ಮ ಅಷ್ಟು ಕೀಳ್ಮಟ್ಟದ ರಾಜಕಾರಣ ಮಾಡ್ತಿರಲ್ಲ ನೀವು. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ಬೇಕಂತ ಹೇಳ್ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ನಾವು ಈ ಡೆಲ್ಲಿ ಚಲೋ ಆಗ್ಲಿ, ಇಡೀ ಜಿಲ್ಲೆ 31 ಜಿಲ್ಲೆಗೂ ನಮ್ಮ ಕೊರಚ ಸಮಾಜದ ನಮ್ಮ ಇದು ಗತ್ತನ್ನ ನಾವು ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ನಾವು ನಿಮ್ಗೆ ಸವಾಲನ್ನ ಹಾಕ್ತೀವಿ. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಏನು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಸ್.ಸಿ. ಮಹಾದೇವಪ್ಪನವರು ಇವತ್ತು ಅವರು ಆಯುಕ್ತರಾಗಿರ್ತಕ್ಕಂಥ ಅದು ಸಾಹೇಬ್ರು ಅವರು ಬಂದಿದ್ರು. ಅವರು ಬಂದು ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ಇವತ್ತು ಹೋದ್ರು. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ನಮ್ಮ ಆರಕ್ಷಕ ಬಂಧುಗಳು, ಪೊಲೀಸ್ ಇಲಾಖೆಯವರು ಇವತ್ತು ಏನು ಸಹಕಾರ ಮಾಡಿದ್ದೀರಿ, ಇವೆಲ್ಲ ಇವತ್ತು ನಿಮ್ಗೆ ನಮ್ಮ ಸ್ಟ್ರೈಕ್ ಇವತ್ತು ಬಂದು ಇವತ್ತು ನೀವೆಲ್ಲ ಬಂದು ಏನು ಸ್ಟ್ರೈಕ್ ಅನ್ನು ಮಾಡ್ಬೇಕಾದಾಗ ನೀವೆಲ್ಲ ಇವತ್ತು ಒತ್ಕೊಟ್ಟು ಇಂತ ಬೆಂಗಳೂರು ಸಿಟಿಯಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ. ಜೈ ಭೀಮ್, ಜೈ ಕರ್ನಾಟಕ.
ಈಗ ಸರ್, ಈಗ ನಾವೇನ್ ಹೇಳೋದಕ್ಕೆ ಇದು ಮಾಡ ಹೇಳ್ತೀವಿ ಅಂದ್ರೆ, ಅಂದ್ರೆ ಒಂದು ತಳಮಟ್ಟದ ಸಮುದಾಯ, ಮೇಲ್ಮಟ್ಟದ ಸಮುದಾಯ ಅಂತ ನಾವ್ ಹೇಳ್ತಾ ಇಲ್ಲ. ಯಾವುದೇ ಒಂದು ಸಮುದಾಯದಲ್ಲಿ ಮೀಸಲಾತಿ ಹೆಚ್ಚೆಚ್ಚಿಗೆ ಪಡೀತಾರೆ ಅಂದ್ರೆ ಅವರು ಸಂವಿಧಾನನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೇನೋ ಅಂತ ಅರ್ಥ. ನಿಮ್ಮ ಕೊರಚ ಸಮುದಾಯದಲ್ಲಿ ಸಂವಿಧಾನನ ಅರ್ಥ ಮಾಡ್ಕೊಂಡಿರೋದು ಬಹಳಷ್ಟು ಕಡಿಮೆ ಇದೆಯೇನೋ ಅಂತ ಒಂದು ಕ್ವಶನ್ ಮಾಡ್ತಾರೆ ಸರ್.
ಹೌದು ಸರ್, ನೀವೆಲ್ಲ ಹೇಳಿದ್ರಿ, ಅದೆಲ್ಲ ಒಳ್ಳೇದೇ. ನೀವ್ ಹೇಳ್ತಾ ಇರೋದು ಕರೆಕ್ಟ್ ಆಗಿ ಕೇಳ್ತಾ ಇದ್ದೀವಿ ಸರ್ ನಾವು, ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಕೊರಚ ಸಮಾಜದಲ್ಲಿ ಏಳು ಜನ MLAಗಳಾಗಿದ್ದಾರೆ, ಮೂರು ಜನ MLCಗಳಾಗಿದ್ದಾರೆ, ಮೂರು ಜನ ಕಾರ್ಪೊರೇಟರ್ ಮೆಂಬರ್ಗಳಾಗಿದ್ದಾರೆ. ನಮ್ಮ ಕೊರಚ ಸಮಾಜ ಏನಾಗಿದೆ? ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿಲ್ಲ, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿಲ್ಲ, ಜಿಲ್ಲಾ ಪಂಚಾಯತಿ ಆಗಿಲ್ಲ, ಒಂದು MLA ಆಗಿಲ್ಲ, MLC ಆಗಿಲ್ಲ. ಎಲ್ಲಾಗಿದ್ದಾರೆ? ನಮ್ಮ ಸಮಾಜನ ಹೆಸರು ಹೇಳ್ಕೊಂಡು ಹಲವಾರು ಸಮುದಾಯದಲ್ಲಿ, ಬೇರೆ ಸಮುದಾಯದಲ್ಲಿ ಹೆಸರು ಹೇಳ್ಕೊಂಡು, ನಮ್ಮ ಸಮಾಜ ಸೇರಿಸ್ಕೊಂಡು ನಮ್ಮ ಸಮುದಾಯನ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಸಮಾಜ ಇವತ್ತು ಬೇರೆ ಬೇರೆ ಸಮುದಾಯದಲ್ಲಿ ಹುಟ್ಟುಕೊಂಡಿದೆ. ಇವತ್ತು ನಮ್ಮ ಎನ್ ಮೂರ್ತಿ ಅಣ್ಣವರು ಹೇಳ್ತಾ ಇದ್ರು, ನಿಮ್ಮ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟೇಜ್ ಅನ್ನು ಕೊಡಬೇಕು, ಕೊಡಲಿಲ್ಲ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನ್ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲೆ ಜಿಲ್ಲೆಯಾದ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಮುಂದಿನ ನಿಮ್ಮ ಸರ್ಕಾರಕ್ಕೆ ನಾವು ಗಮನಕ್ಕೆ ಬರುವಂತ ಕೆಲಸವನ್ನು ನಾವು ಮಾಡ್ತೀವಿ. ನಾಗಮೋಹನ್ ದಾಸ್ ಅವರ ವರದಿಯನ್ನ ಕರೆಕ್ಟ್ ಆಗಿ ಸ್ವೀಕರಿಸಿದ್ದಾರೆ. ಅವರಿಗೆ ನಾಗಮೋಹನ್ ದಾಸ್ ಅವರು ಮತ್ತು ನೀಡಿರ್ತಕ್ಕಂಥ ವರದಿಯನ್ನ ಸಿದ್ದರಾಮಯ್ಯ ಅವರು ಅದನ್ನ ಯಾವ ತರ ನೀವು ಪರಿಶೀಲನೆ ಮಾಡಿದ್ರೆ ಗೊತ್ತಿಲ್ಲ. ಅತ್ತ ಮತ್ತೆ ಇನ್ನು ಒಂದು ಸರಿ, ಇನ್ನೊಂದು ಬಾರಿ ಮತ್ತೆ ಅಲೆಮಾರಿ ಸಮುದಾಯನ ಅದನ್ನು ಸೇರಿಸ್ಕೊಳ್ಳಿ. ಅಲೆಮಾರಿ ಸಮುದಾಯಕ್ಕೆ ನಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ.
ನೋಡಿ, ಇನ್ನೊಂದು ಕಡೆ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸಂವಿಧಾನದ ಪ್ರಕಾರ ಆ ಜನಸಂಖ್ಯೆಯ ಆಧಾರದ ಅನುಗುಣವಾಗಿ ಸಂವಿಧಾನದ ಪ್ರಕಾರ ಯಾರು ಬೇಕಾದ್ರೆ MLA ಆಗ್ಬೋದು, MP ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಮುಖ್ಯಮಂತ್ರಿಗಳು ಆಗ್ಬೋದು, ಸೆಂಟ್ರಲ್ ಮಿನಿಸ್ಟರ್ ಆಗ್ಬೋದು. ಬಟ್ ಏನಂದ್ರೆ ನಿಮ್ಮ ಕೊರಚ ಸಮುದಾಯದಲ್ಲಿ ನಾಯಕತ್ವ ಗುಣ ಅನ್ನೋದು ಕಡಿಮೆ ಇದೆ ಅನ್ನೋ, ನಾಯಕರು ಕಡಿಮೆ ಇದ್ದಾರೆ ಅಂತ ಒಂದು ದೊಡ್ಡ ಕ್ವಶನ್.
ಹೌದು ಸರ್.
ನಾಯಕರಿದ್ರೆ ತಮ್ಮ ಸಮಸ್ಯೆ ಇಷ್ಟೊತ್ತಿಗೆ ಯಾವಾಗಲೂ ಬಗೆಹರಿತಾ ಇತ್ತು.
ಹೌದು ಸರ್, ನಾಯಕರು ಇಲ್ಲದ ಇಲ್ಲ ಅಂತ ಹೇಳ್ತಾ ಇದ್ರಿ ಸರ್. ಇಲ್ಲಿ ನಿಜ ಸರ್ ಅದು.
ನಾಯಕರು ಇಲ್ಲ ಅಂತ.
ನಾಯಕರಿಲ್ಲ, ಕೊರತೆ ಬಹಳ ಇದೆ ಸರ್. ಆರ್ಥಿಕ ಸಮಸ್ಯೆ ಇದೆ ಸರ್. ಆರ್ಥಿಕ ಸಮಸ್ಯೆ, ರಾಜಕೀಯ, ಸಾಮಾಜಿಕ, ಶಿಕ್ಷಣ, ಒಂದು ಉನ್ನತ ಶಿಕ್ಷಣದಲ್ಲಿ ಯಾರು ಇಲ್ಲ. IAS ಅಧಿಕಾರಿಗಳಿಲ್ಲ, KAS ಅಧಿಕಾರಿಗಳಿಲ್ಲ. ಮಾಸ್ಟರ್ಗಳು ಸರಿಯಾಗಿ ಬಡತನದಲ್ಲಿ ಬಂದಿರತಕ್ಕಂತ ಸಮಾಜ ಕೊರಚ ಸಮಾಜ, ಕಾಡು ಮೇಡುಗಳಲ್ಲಿ ಉಳಿದಿರ್ತಕ್ಕಂಥ ಸಮಾಜ. ಈ ಸಮಾಜ ತಬ್ಬಲಿ ಸಮಾಜವನ್ನು ಕಂಡು ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ಅದನ್ನ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಕರ್ನಾಟಕ ಸರ್ಕಾರ ಇವತ್ತು, ಸಿದ್ದರಾಮಯ್ಯನ ಸರ್ಕಾರ ಮಾಡಬೇಕಾಗಿದೆ ಇವತ್ತು. ಅದನ್ನ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಗುಡಿಸಲು ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ಚುನಾವಣೆ ಬರೋದ್ರೊಳಗಡೆ ನಮ್ಮ ಕೊರಚ ಸಮಾಜದ ಬಗ್ಗೆ ಅರಿವನ್ನು ಮೂಡಿಸಿಲ್ಲ ನೀವು ಸರ್ಕಾರದಲ್ಲಿ. ಭಾರತ ಸರ್ಕಾರಕ್ಕೆ ತಟ್ಟುವಂತ ಕೆಲಸವನ್ನು ಮಾಡ್ತೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮೀಡಿಯಾ ಮಾಧ್ಯಮದವರಿಗೆಲ್ಲ ನಮಸ್ಕಾರಗಳು. ಜೈ.
1% ಮರುಜಾರಿ ಆಗಲೇಬೇಕು. ಅಲೆಮಾರಿಗಳ ಮೀಸಲಾತಿ 1% ಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಅಲೆಮಾರಿ!
ಜೈ ಅಲೆಮಾರಿ!
ಜೈ ದಲಿತ ಸಂಘರ್ಷ ಸಮಿತಿ!
ಜೈ ದಲಿತ ಸಂಘರ್ಷ ಸಮಿತಿ!
ಜೈ RPI!
ಜೈ RPI! ಜೈ.
ಅಡ್ಡ ಬರ್ಬೇಡಿ.